ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ thank you so much. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನನ್ನ ಚಾನಲ್ ಕಡೆಯಿಂದ ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಯೂಸ್ಫುಲ್ ಇನ್ಫಾರ್ಮೇಷನ್ನೇ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ Gruhalakshmi ಯೋಜನೆ ಬಗ್ಗೆ ಹಾಗೆ BPL card ಬಗ್ಗೆ. ನಿಮಗೂ ಕೂಡ ಗೊತ್ತಿದೆ, ಲಕ್ಷಾಂತರ BPL ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾನೆ ಇದ್ದಾರೆ. ಇವಾಗ ಹೊಸದಾಗಿ ಏನಪ್ಪ ನ್ಯೂಸ್ ವೈರಲ್ ಆಗ್ತಾ ಇರೋದು ಅಂತಂದರೆ, ನಿಮ್ಮ ಅಕೌಂಟಲ್ಲಿ ಏನಾದರೂ 1,20,000ಕ್ಕಿಂತ ಹೆಚ್ಚಿನ ದುಡ್ಡಿದ್ರೆ ನಿಮ್ಮ BPL card cancel ಆಗುತ್ತೆ, ಹಾಗೆ ನಿಮಗೆ Gruhalakshmi ಯೋಜನೆ ಕೂಡ ಬರೋದಿಲ್ಲ ಅಂದ್ಬಿಟ್ಟು ಸಾಕಷ್ಟು ವಿಡಿಯೋಸ್ ವೈರಲ್ ಆಗ್ತಿದೆ. ಹಾಗಂತ ಅದರಲ್ಲೂ ಕೂಡ ಹಳ್ಳಿಯವರು ಈ ವಿಡಿಯೋನ ನಂಬಿ ತುಂಬ ಜನ ಬ್ಯಾಂಕ್ಗಳಿಗಾಗಿರ್ಬೋದು, ಪೋಸ್ಟ್ ಆಫೀಸಲ್ಲಿ ಹೋಗಿ ದುಡ್ಡನ್ನ ಡ್ರಾ ಮಾಡ್ತಿದ್ದಾರಂತೆ. ಸೊ ದಯವಿಟ್ಟು ಆ ಥರ ಯಾವುದೇ ರೀತಿ ಇಲ್ಲ. ಯಾರೋ ಒಬ್ಬರು ಯೂಟ್ಯೂಬ್ ಚಾನಲಲ್ಲಿ ಈ ಥರ ಫೇಕ್ ವೀಡಿಯೋಸ್ನ ಮಾಡಿಬಿಟ್ಟಿದ್ದಾರೆ. ಯಾರ ಅಕೌಂಟಲ್ಲಿ ಯಾಕಂದರೆ ಇವಾಗ BPL ಕಾರ್ಡಿಗೆ ಮಾನದಂಡಗಳಿರೋ ಪ್ರಕಾರ, ಅಂದರೆ BPL ಮಾನದಂಡ ಏನಿದೆ ಅಂದರೆ, ಯಾರ್ದು ಆದಾಯ 1,20,000ಕ್ಕಿಂತ ಹೆಚ್ಚಿಂದಿರುತ್ತೋ ಅವರೆಲ್ಲ BPL card ಮಾಡುವಾಗಿಲ್ಲ. ಅಂದರೆ ನಿಮ್ಮ ಆದಾಯ ಇಯರ್ಲಿ 1,20,000 ಇರಬೇಕು. ಸೊ ಹಾಗಾಗಿ ಯಾರಿಗೆಲ್ಲ ನಿಮ್ಮ ಅಕೌಂಟಲ್ಲಿ 1,20,000ಕ್ಕಿಂತ ಜಾಸ್ತಿ ದುಡ್ಡಿರುತ್ತೋ ಅವ್ರದ್ದೆಲ್ಲ ಕ್ಯಾನ್ಸಲ್ ಆಗ್ತಾ ಇದೆ, ಅವ್ರಿಗೆಲ್ಲ Gruhalakshmi ಯೋಜನೆ ಹಣ ಬರಲ್ಲ ಅಂತ ಯಾರೋ ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಸೊ ಅದು ತುಂಬಾ ವೈರಲ್ ಆಗಿ ತುಂಬ ಜನ, ಅದರಲ್ಲೂ ಹಳ್ಳಿಗಳಲ್ಲಿ ನಂಬಿ ಅವ್ರ ಅಕೌಂಟಲ್ಲಿ ದುಡ್ಡಿದೆ, ದುಡ್ಡಿದ್ಬಿಟ್ರೆ ಕ್ಯಾನ್ಸಲ್ ಆಗಿಬಿಡುತ್ತೆ BPL card ಅಂದ್ಬಿಟ್ಟು ಪಾಪ ತುಂಬ ಜನ ಹಣನ ಡ್ರಾ ಮಾಡೋಕ್ಕೆ ಕ್ಯೂನಲ್ಲಿ ನಿಂತ್ಕೊಂಡು ಹಣ ಡ್ರಾ ಮಾಡ್ತಿದ್ದಾರಂತೆ. ದಯವಿಟ್ಟು ಯಾರು ಕೂಡ ಈ ಫೇಕ್ ನ್ಯೂಸ್ನ ನಂಬೇಡಿ. ಯಾರು ಕರೆಕ್ಟಾಗಿ ವೀಡಿಯೋಸ್ ಮಾಡ್ತಾರೆ ಅವ್ರದ್ದೆಲ್ಲ ನೋಡೋದಿಲ್ಲ ನೀವು, ಯಾರೆಲ್ಲ ಫೇಕ್ ವೀಡಿಯೋಸ್ ಮಾಡ್ತೀರಾ ಅವ್ರದ್ದೆಲ್ಲ ವೈರಲ್ ಮಾಡಿಸ್ತೀರಾ. ಸೊ ಹಾಗಾಗಿ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರು ಕರೆಕ್ಟಾಗಿರೋ ವೀಡಿಯೋಸ್ ಇನ್ಫಾರ್ಮೇಷನ್ ಕೊಡ್ತಾರೆ, ಯಾರು ಕೊಡೋದಿಲ್ಲ ಅಂತ ನೋಡಿಬಿಟ್ಟು ನೀವು ಕೂಡ ವೀಡಿಯೋಸ್ನ ನೋಡಬೇಕು. ಯಾರು ಏನು ಹೇಳಿದ್ರು ಕೂಡ ಮಾಡೋಕ್ಕೋದ್ರೆ ಸಾಕು ತೊಂದರೆ ಆಗುತ್ತೆ. ಅದರಲ್ಲೂ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳೋಕ್ಕಾಗಲ್ಲ ಯಾವುದು ಸುಳ್ಳಿರುತ್ತೆ ಯಾವ್ದು ನಿಜ ಇರುತ್ತೆ ಅಂತ. ಸೊ ಒಂದ್ಸತಿ ಚೆಕ್ ಮಾಡಿ, ಯಾವುದೇ ವೀಡಿಯೋಸ್ ನೋಡಿದ್ರು ಕೂಡ ಒಂದ್ಸತಿ ಕ್ರಾಸ್ ವೆರಿಫಿಕೇಷನ್ ಮಾಡಿ, ಕರೆಕ್ಟಾಗಿದೆ ಅಂತಂದರೆ ಮಾಡಿ. ಇದ್ರ ಬಗ್ಗೆ KH Muniyappa ಅವರು ಕೂಡ ಕ್ಲಾರಿಟಿನ ಕೊಟ್ಟಿದ್ದಾರೆ. ಆಹಾರ ಸಚಿವರಾದಂಥ KH Muniyappa ಅವರು, ಯಾರ ಖಾತೆಯಲ್ಲಿ 1,20,000ಕ್ಕಿಂತ ಹೆಚ್ಚಿನ ದುಡ್ಡಿದ್ರೆ ಕ್ಯಾನ್ಸಲ್ ಆಗುತ್ತೆ ಅಂತ ಬರ್ತಿದೆ. ಖಂಡಿತವಾಗ್ಲೂ ಅದು ಫೇಕ್ ನ್ಯೂಸು. ಇವಾಗ ಈಗ ಅಷ್ಟು ಇನ್ಕಮ್ ಬರ್ತಿದೆ ಅಂದ ತಕ್ಷಣ ಇವಾಗ ಎಷ್ಟೋ ವರ್ಷಗಳಿಂದ ಸೇವಿಂಗ್ಸ್ ಮಾಡಿಕೊಂಡು ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಬ್ಯಾಂಕಲ್ಲಿ ಇಟ್ಕೊಂಡಿರ್ತೀವಿ. ಸೊ ಬ್ಯಾಂಕಲ್ಲಿ ಅಷ್ಟು ಅಮೌಂಟ್ ಇದೆ ಅಂದ ತಕ್ಷಣ ಅವ್ರದ್ದು ಕ್ಯಾನ್ಸಲ್ ಮಾಡೋದು ನಿಜವಾಗ್ಲೂ ತಪ್ಪು. ಅವ್ರು ಹೇಳಿರೋದು ಈಗ 20 ಲಕ್ಷ 30 ಲಕ್ಷ ಆ ಥರದ್ದೆಲ್ಲ Bank ಬ್ಯಾಲೆನ್ಸ್ ಇಟ್ಕೊಂಡಿರ್ತಾರೆ. ಆ ಥರ 20 ಲಕ್ಷಕ್ಕಿಂತ ಜಾಸ್ತಿ ಇದೆ ಅಂತಂದರೆ ಅವ್ರು ಫೈನಾನ್ಷಿಯಲಿ ಚೆನ್ನಾಗಿದ್ದಾರೆ, ಅವ್ರು ಒಳ್ಳೆ ಇನ್ಕಮ್ ಬರ್ತಿದೆ ಅಂತಲೇ ಅರ್ಥ ಅಲ್ಲ. ಸೊ ಹಾಗಾಗಿ 20 ಲಕ್ಷ ಅಥವಾ 20 ಲಕ್ಷಕ್ಕಿಂತ ಹೆಚ್ಚಿನ ಬ್ಯಾಲೆನ್ಸ್ ಯಾರ ಅಕೌಂಟಲ್ಲಿ ಇರುತ್ತೆ ಅವ್ರದ್ದು ಮಾತ್ರ ಕ್ಯಾನ್ಸಲ್ ಆಗುತ್ತೆ. ಅದೊಂದೇ ಅಲ್ಲ, ಈಗ ಯಾರ BPL card ಹೆಸರಲ್ಲಿ ಏನಾದ್ರು 7.5 ಎಕರೆಗಿಂತ ಜಾಸ್ತಿ ಜಮೀನಿತ್ತು ಅಂದರೆ ಅವ್ರದ್ದು ಕ್ಯಾನ್ಸಲ್ ಆಗುತ್ತೆ. ಹಾಗೆ ಕಾರ್ ಇತ್ತು, ಸ್ವಂತ ಕಾರ್ ಇತ್ತು, BPL ration card ಇಟ್ಕೊಂಡಿದ್ದಾರೆ, ಅವ್ರ ಹತ್ರ ಕಾರ್ ಇತ್ತು ಅಂದರೆ ಅವ್ರದ್ದು ಕೂಡ ಕ್ಯಾನ್ಸಲ್ ಆಗ್ತಿದೆ. ಹಾಗೆ ನಿಮಗೂ ಕೂಡ ಗೊತ್ತಿದೆ, ಗೌರ್ಮೆಂಟ್ ಜಾಬಲ್ಲಿ ಇರೋ ಹಾಗಿಲ್ಲ, ಹಾಗೆ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, GST payers ಆ ಥರ ಇರೋ ಹಾಗಿಲ್ಲ. ಸೊ ಇದೆಲ್ಲ ಮಾನದಂಡಗಳನ್ನ ನೋಡಿಕೊಂಡು BPL ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ, 1,20,000ಕ್ಕಿಂತ ಜಾಸ್ತಿ ದುಡ್ಡಿದ್ರೆ ಕಟ್ಟಾಗತ್ತೆ ಅಂದ್ಬಿಟ್ಟು ದುಡ್ಡೆಲ್ಲ ಡ್ರಾ ಮಾಡೋ ನೆಸೆಸಿಟಿ ಇಲ್ಲ. ಇವಾಗ ಒಂದ್ಸತಿ ಅಕಸ್ಮಾತ್ ಇತ್ತು, ನೀವು ಡ್ರಾ ಮಾಡಿದ್ರೆ ಅಂದ ತಕ್ಷಣ ನಿಮಗೆ ರೆಕಾರ್ಡ್ಸ್ Bank ಅಕೌಂಟ್ಗಳಲ್ಲಿ ಇದ್ದೇ ಇರುತ್ತೆ. ಒಂದ್ಸತಿ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಇತ್ತು ಅಂತಂದರೆ ನಿಮ್ಮದೆಲ್ಲ ಡೀಟೇಲ್ಸು ಕೂಡ ತೆಗಿತಾರೆ ಸರ್ಕಾರದವರು. ನೀವು ಡ್ರಾ ಮಾಡಲಿ, ಡ್ರಾ ಮಾಡ್ದಲೇ ಇರಲಿ, ನೀವು ಡ್ರಾ ಮಾಡಿದರೆ ಡ್ರಾ ಮಾಡಿದ್ದಾರೆ ಅಂತ ಕೂಡ ನಿಮಗೆ ಅಲ್ಲಿ ಅಕೌಂಟಲ್ಲಿ ನಿಮಗೆ ಮಾಹಿತಿ ಬಂದೇ ಬರುತ್ತೆ. ಸೊ ಹಾಗಾಗಿ ಯಾರು ಕೂಡ ನಂಬಕ್ಕೆ ಹೋಗಬೇಡಿ, ಅದು ಯಾವುದೇ ರೀತಿ ಆ ಥರ ರೂಲ್ಸ್ ಇಲ್ಲ. ಆ ಥರ ಬಂದರೂ ಕೂಡ ಅಫಿಷಿಯಲ್ ಆಗಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರೇ ನ್ಯೂಸ್ ಪೇಪರಲ್ಲಾಗಿರ್ಬೋದು, ಮೀಡಿಯಾಗಳಲ್ಲಾಗಿರ್ಬೋದು ಬಂದೇ ಬರುತ್ತೆ. ಸೊ ಆ ಥರ ಯಾವುದೇ ರೀತಿ ಇಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ವೀಡಿಯೋಸ್ ಲೈಕ್ ಮಾಡಿರಲ್ಲ. ಸೊ ಇಷ್ಟ ಆಗ್ತಿದೆ ಅಲ್ಲ ನಾನು ಮಾಡೋ ವೀಡಿಯೋ, ನೀವು ಡೈಲಿ ನೋಡ್ತಾ ಇದ್ದೀರಾ ಅಂದರೆ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.